ರಾಹುಲ್ ಮತ್ತೆ ಎಲ್ಲ ಪ್ರತಿ ಹಳ್ಳಿಯಿಂದಾನು ಬಂದಿರೋ ಎಲ್ಲ ನಮ್ಮ ಪಂಚಾಯತಿ ವತಿಯಿಂದ ಬಂದಿರೋ ಹಿರಿಯರು ಮತ್ತೆ ಎಲೆಕ್ಟ್ ಆಗಿರೋ ರೆಪ್ರೆಸೆಂಟೇಟಿವ್ಸ್ ಎಲ್ಲರಿಗೂ ನಾನು ವಂದಿಸ್ತೇನೆ.
ಇಲ್ಲಿ ಬಂದ್ಬಿಡ್ರಿ ನಾನು ಸ್ವಲ್ಪ.
ಯಾಕೆಂದ್ರೆ ತುಂಬಾ ಒಂದು ಒಳ್ಳೆಯ ಕಾರ್ಯಕ್ರಮ. ಪ್ರತಿ ಒಂದು ಹಳ್ಳಿಯಿಂದನೂ ನಮ್ಮ ಹೆಣ್ಮಕ್ಳು ಯಾರು ಇವತ್ತು ತಾಯಂದ್ರ ಆಗಕ್ಕೆ ಹೊರಟಿದ್ದೀರಾ, ನಿಮ್ಮ ಒಂದು ಒಳ್ಳೆ ರೀತಿ ನಿಮಗೆ ಆಗ್ಲಿ, ಮತ್ತೆ ಆಶೀರ್ವಾದ ಇರಲಿ, ಮತ್ತೆ ಒಳ್ಳೆ ಹೆಲ್ತ್ ನಿಮಗೆ ಮತ್ತೆ ಬರುವಂತ ಮಗುಗೆ ಒಂದು ಒಳ್ಳೆ ಪೋಷಣ ಆಗ್ಲಿ ಅಂತ ತುಂಬಾ ಒಂದು ಒಳ್ಳೆ ಅರ್ಥಪೂರ್ವಕವಾಗಿ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ PDO ಮತ್ತೆ ಮಹಿಳೆ ಮತ್ತೆ ಮಕ್ಕಳ ಇಲಾಖೆಯಿಂದ ಸುಮಾರು ಜನ ಪದಾಧಿಕಾರಿಗಳು ಬಂದಿದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಹೇಳಬೇಕಾಗ್ತದೆ. ಯಾಕೆಂದ್ರೆ ಪ್ರತಿ ಹಳ್ಳಿಯಲ್ಲೂ ಈ ರೀತಿ ಯಾರಿಗೆ ಇದು ಅಗತ್ಯ ಇದೆಯೋ ಅವ್ರನ್ನ ಹುಡುಕಿ ಇವತ್ತು ಇಲ್ಲಿ ಕರ್ಕೊಂಡು ಬಂದು ನಿಮಗೆ ಸೀಮಂತ ಅಂತ ಹೇಳ್ಬೋದು, ಅಥವಾ ನಿಮ್ಮ ಪೋಷಣಕ್ಕೆ ನಮ್ಮ ಕೈಲಾಗಿರೋ ಸರ್ಕಾರದ ಕೈಲಾಗಿರೋ ಸಹಾಯ ಅಂತ ಹೇಳ್ಬೋದು. ಯಾತಕ್ಕೋಸ್ಕರ ಅಂದ್ರೆ ಇನ್ನ ಒಂದು 6 ತಿಂಗಳಲ್ಲಿ 8 ತಿಂಗಳಲ್ಲಿ ನೀವು ಮತ್ತೆ ನಿಮ್ಮ ಮಗು ಚೆನ್ನಾಗಿರ್ಬೇಕು, ಹೆಲ್ತಿ ಆಗಿರ್ಬೇಕು, ಆಮೇಲೆ ಒಂದು ಒಳ್ಳೆ ರೀತಿಯಿಂದ ಅದು ಪ್ರೆಗ್ನೆನ್ಸಿ ಕಂಪ್ಲೀಟ್ ಆಗಿ ಡೆಲಿವರಿ ಆಗಿ ಒಳ್ಳೆ ಹೆಲ್ತ್ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಎಲ್ಲರನ್ನೂ ಇವತ್ತು ಸೇರಿಸಿದ್ದಾರೆ.
ಮಂಜೇಗೌಡ.
ಸೊ ಮತ್ತೊಮ್ಮೆ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ನಮ್ಮ ಹೆಣ್ಮಕ್ಳಿಗೆ ಯಾವುದೋ ಒಂದು ಮನೆಯಲ್ಲೇ ಕೂತ್ಕೊಂಡು ಕೈ ಕೆಲಸ ಮಾಡಬೇಕು ನಾವು, ನಮಗೆ ಏನಾದ್ರೂ ಒಂದು ಸಹಾಯ ಮಾಡಿ ಅಂತ ಸುಮಾರು ಜನ ಹೆಣ್ಮಕ್ಳು ಪಂಚಾಯತಿ ವತಿ ಆಗ್ಲಿ ಅಥವಾ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಾಗ್ಲಿ ಅಥವಾ ನಮ್ಮ BBMP ವತಿಯಲ್ಲಾಗ್ಲಿ ಎಲ್ಲಿ ಹೋದ್ರೂ ಮಹಿಳೆಯರದ್ದು ಇದೇ ಒಂದು ಕೋರಿಕೆ ಇರ್ತದೆ, ಏನೋ ಒಂದು ನಮಗೆ ಮನೇಲೇ ಕೂತ್ಕೊಂಡು ಕೆಲಸ ಮಾಡಂಗೆ ಏನಾದ್ರೂ ಒಂದು ಅನುಕೂಲ ಮಾಡಿಕೊಡಿ ಅಂತ. ಸೊ ಅದನ್ನ ಅರಿವು ತಗೊಂಡು ಇವತ್ತು ಸುಮಾರು 50 ಜನಕ್ಕೆ ಸೂಯಿಂಗ್ ಮಿಷಿನ್ ವಿತರಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನೋಡಿ, ಸೂಯಿಂಗ್ ಮಿಷಿನು ಸುಮ್ಮನೆ ನನಗೆ ಯಾವುದೋ ಒಂದು ವಸ್ತು ನನಗೆ ಸಿಗ್ತಾ ಇದೆ, ಅದನ್ನ ಮನೆಗೆ ತಗೊಂಡೋಗಿ 2 ವಾರ ಸುಮ್ಮನೆ ಏನೋ ಅದು ಇದು ಹೊಲ್ಕೊಂಡು ಆಮೇಲೆ ಅದ್ರ ಮೇಲೆ ಬಟ್ಟೆ ಹಾಕೋದು ಅಥವಾ ಅದನ್ನ ಮುಚ್ಚಾಕೋದು ಅಂತದ್ದು ಕೆಲಸ ದಯವಿಟ್ಟು ಮಾಡ್ಕೊಂಡು ಹೋಗ್ಬೇಡಿ. ಯಾಕಂದ್ರೆ ನಾನು ಸುಮಾರು ಕಡೆ ನೋಡಿದೀನಿ, ಸೂಯಿಂಗ್ ಮಿಷಿನ್ ತಗೊಳ್ಳುವಾಗ ಎಲ್ಲ ಆಸಕ್ತಿಯಿಂದ ತಗೋತಾರೆ. ಬಟ್ ಒಂದು 3-4 ತಿಂಗಳಾದ್ಮೇಲೆ ಆ ಸೂಯಿಂಗ್ ಮಿಷಿನ್ ಅಲ್ಲಿ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಯಾರಿಗೂ ಇದು ಏನು ಹೇಳೋದಕ್ಕೇನೆ ಬರೋದಿಲ್ಲ. ಸೊ ಸೂಯಿಂಗ್ ಮಿಷಿನ್ ಏನಕ್ಕೋಸ್ಕರ ಕೊಡ್ತಾ ಇರೋದು ಅಂದ್ರೆ, ಎಲ್ಲೋ ನಿಮ್ಮ ಕಡೆ, ನಿಮ್ಮ ಮನೆ ಸುತ್ತಮುತ್ತ, ನಿಮ್ಮ ಫ್ಯಾಮಿಲಿ ಆಗ್ಲಿ ಅಥವಾ ನಿಮ್ಮ ಬಡಾವಣೆಗಳಲ್ಲಾಗ್ಲಿ ಎಲ್ಲೋ ಒಂದು ಕಡೆ ಸ್ಟಿಚಿಂಗು, ಎಂಬ್ರಾಯ್ಡ್ರಿ, ಸಿಂಪಲ್ ಆಗಿ ಹೊಲಿಯೋದನ್ನ ಕಲ್ತ್ಕೊಂಡು ಸುಮಾರು ಜನಕ್ಕೆ ಸ್ಟಿಚಿಂಗ್ ಬರ್ತದೆ. ಅಂದ್ರೆ ಬೇಕಾಬಿಟ್ಟಿ ಸ್ಟಿಚಿಂಗ್ ಮಾಡಿದ್ರೆ ಯಾರು ನಿಮ್ಗೆ ಆರ್ಡರ್ ಕೊಡೋದಿಲ್ಲ. ಚೆನ್ನಾಗಿ ಕ್ವಾಲಿಟಿಯಿಂದ ಇವಾಗ ಯೂಟ್ಯೂಬ್ ಅಲ್ಲೇನೆ ನಾವು ಕಲಿಬೋದು, ಎಲ್ಲೋ ಹೋಗಿ ನಾವು ಕಲಿಬೇಕು ಅಂತ ಇಲ್ಲ. ಎಲ್ಲರ ಹತ್ರನೂ ಫೋನ್ ಇದೆ, ಎಲ್ಲರ ಹತ್ರನೂ ಇಂಟರ್ನೆಟ್ ಇದೆ, ಇದೆಯಾ ಇಲ್ವಾ? ಎಲ್ಲರ ಹತ್ರನೂ 4G 5G ಇಟ್ಕೊಂಡಿದ್ದೀರಾ. ಸೊ ಸುಮ್ಮನೆ ಏನೇನೋ ಟೈಮ್ ವೇಸ್ಟ್ ಮಾಡೋದಕ್ಕೆ ಯೂಟ್ಯೂಬ್ ಅಲ್ಲಿ ಹಾಕಿ ಹೆಂಗೆ ಹೊಲಿಯೋದನ್ನ ಕಲಿಯೋದು, ಯಾವ ತರ ಪ್ಯಾಟರ್ನ್ಸ್ ಇವತ್ತು ಹೋಗುತ್ತೆ, ಅದನ್ನ ಹೆಂಗೆ ಕಟಿಂಗ್ ಮಾಡೋದು, ಹೆಂಗೆ ಸ್ಟಿಚಿಂಗ್ ಮಾಡೋದು ಅಂತ ನೀವು ಕಲ್ತ್ಕೊಂಡು ನೀವೇನೆ ಪ್ರಾಕ್ಟೀಸ್ ಮಾಡಿ ಮನೆ ಮಟ್ಟಿಗೆ, ನೆಂಟರ ಮಟ್ಟಿಗೆ, ಫ್ರೆಂಡ್ಸ್ ಮಟ್ಟಿಗೆ ನೀವು ಸ್ವಲ್ಪ ಚಿಕ್ಕದಾಗಿ ಶುರು ಮಾಡಿದ್ರೆ ಸ್ವಂತ ನಿಮಗೆ ಆಗೋಷ್ಟು ನೀವು ಬಿಸ್ನೆಸ್ ನೀವು ಈಸಿಯಾಗಿ ಮಾಡ್ಕೋಬಹುದು. ನೀವೇ ಸ್ವಂತ ಬೊಟಿಕ್ಕು ಇಡೋದಕ್ಕೆ ಸಾಧ್ಯ ಇಲ್ಲ ಅಂದ್ರೂ ಮತ್ತೊಂದು ಜನ ಯಾರಾದ್ರೂ ಬೊಟಿಕ್ ಇಟ್ಟಿರ್ತಾರಲ್ಲ, ಅವ್ರ ಕಡೆಯಿಂದ ಪೀಸ್ ಕೆಲಸ ಅದು ಇದು ತಗೊಂಡು ಮಾಡೋಷ್ಟು ಇದು ಏನ್ ಹೇಳುದು, ಚುರುಕುತನ ನಿಮ್ಮಲ್ಲಿ ಬರ್ಬೇಕು ಅಂದ್ರೆ ಕೊಟ್ಟಿರೋ ಸೂಯಿಂಗ್ ಮೆಷಿನ್ ನ ಉಪಯೋಗ ಮಾಡ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು. ಉಪಯೋಗ ಮಾಡಿದ್ರೇನೆ ಅದನ್ನ ಸುಮ್ನೆ ಒಂದು.